ನಮಸ್ಕಾರ ನನ್ನೆಲ್ಲ ಸಮಸ್ತ ಕರುನಾಡ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಸಾಹಿತಿ ಶಿಕ್ಷಕರಾಗಿ ನಿಮ್ಮ ಮನೆಯ ಮಗನಾಗಿ ತಮ್ಮೆಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಕೋರುತ್ತಾ ಶುಭ ಸಂಜೆಯೊಂದಿಗೆ ತಮ್ಮೆಲ್ಲರಿಗೂ ಈ ಒಂದು ಯೂಟ್ಯೂಬ್ ಲೈವ್ಗೆ ಸ್ವಾಗತವನ್ನು ಕೋರುತ್ತಾ, ವಿಶೇಷವಾಗಿ ಕೆಲವೊಂದು ಮೂರು ವಿಚಾರಗಳನ್ನು ನಾನು ಮಾತಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ನಿಮ್ಮೊಂದಿಗೆ ನೇರವಾಗಿ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಆಂಧ್ರದಲ್ಲಿ ಇವತ್ತೇನು ನಡೆದಿದೆಯಲ್ಲ ಇವೆಂಟು, ವಿಜಯ್ ತಳಪತಿ ಅವರೇನು ಮಾಡಿದ್ದಾರೆ ಇವೆಂಟು, ಆ ಇವೆಂಟ್ಗೆ ಕಾಲ್ತುಳಿತಕ್ಕೆ ಸುಮಾರು ಮೂವತ್ತೊಂಬತ್ತಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ ಅಂತಕ್ಕಂಥ ಆತಂಕಕಾರಿ ಸುದ್ದಿ ದಿಗ್ಭ್ರಮೆ ಬಡಿಸಿದೆ. ಯಾಕೆ ನಮ್ಮ ಜನಗಳಿಗೆ ಇಷ್ಟೊಂದು ಹುಚ್ಚು ಅಭಿಮಾನ ಅಂತಕ್ಕಂಥದ್ದೇ ನನಗೆ ಅರ್ಥ ಆಗ್ತಾ ಇಲ್ಲ. ಯಾರ್ದೋ ಇವೆಂಟ್ಗೆ ಏನೋ ಕಾರ್ಯಕ್ರಮ ಮಾಡ್ತಾರೆ ಅಂತಂದರೆ ಪ್ರಾಣ ಕಳೆದುಕೊಳ್ಳುವ ನಿಟ್ಟಿನಲ್ಲಿ ಜನ ಅಷ್ಟೊಂದು ಹುಚ್ಚೆದ್ದು ಸಾಗರೋಪಾದಿಯಲ್ಲಿ ತಮ್ಮ ಅಭಿಮಾನವನ್ನು ತೋರಿಸ್ತಾರೆ ಅಂತಕ್ಕಂಥದ್ದು ಕೂಡ ಇಲ್ಲಿ ಭಾವಿಸಬೇಕು. ಸೊ ಆದರೆ ಅಭಿಮಾನವಿರಲಿ, ದುರಾಭಿಮಾನ ಇರಬಾರ್ದು. ಯಾಕಂತಂದರೆ ಇವತ್ತು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಭಾಳ ಗಟ್ಟಿಯಾಗಿದೆ. ಅವರು ಇವೆಂಟ್ ಮಾಡಿದರೂ ಕೂಡ ಮಾಧ್ಯಮಗಳು ಅದನ್ನು ಬಿತ್ತರಿಸ್ತವೆ. ಏನು ಕೆಲವೊಂದು ಬೆರಳಣಿಕೆಯಷ್ಟು ಜನ ನೀವು ಇವೆಂಟನ್ನು ವೀಕ್ಷಣೆ ಮಾಡೋಕ್ಕೆ ನೇರವಾಗಿ ಹೋಗ್ತೀರಿ, ಪರವಾಗಿಲ್ಲ. ಆದರೆ ಸಾಗರೋಪಾದಿಯಲ್ಲಿ ತಮ್ಮ ಅಭಿಮಾನವನ್ನು ಮೆರಿಬೇಕು ಅಂತಕ್ಕಂಥ ರೀತಿಯಲ್ಲಿ ನೇರವಾಗಿ ನೀವು ಇವೆಂಟ್ಗೆ ಹೋಗ್ತೀರಲ್ಲ, ಅದು ತಪ್ಪು ಅಂತಕ್ಕಂಥದ್ದು ನನ್ನ ಮನೋಭಾವನೆ. ಮಾಧ್ಯಮಗಳು ಪ್ರಸಾರ ಮಾಡ್ತವೆ, ನೇರವಾಗಿ ವೀಕ್ಷಣೆ ಮಾಡಿ, ನೇರವಾಗಿ ವೀಕ್ಷಣೆ ಮಾಡಿ, ಮಾಧ್ಯಮಗಳ ಮೂಲಕ ವೀಕ್ಷಣೆ ಮಾಡಿ. ಅಲ್ಲಿ ಏನು ಇವೆಂಟ್ನ ಒಂದು ಉದ್ದೇಶ ಇದೆ, ಇವೆಂಟ್ನ ಒಂದು ಗುರಿ ಇದೆ ಅಂತಕ್ಕಂಥದ್ದು ತಿಳ್ಕೊಳ್ಳೋದ್ರ ಮೂಲಕ. ಸೊ ದಯವಿಟ್ಟು ಯಾವ ರೀತಿ ನೀವು ಅಭಿಮಾನಿಸಬೇಕು, ಬೆಂಬಲಿಸಬೇಕು ಅಂತಕ್ಕಂಥದ್ದನ್ನು ನೀವು ನಿಮ್ಮಷ್ಟಕ್ಕೆ ನೀವು ಆತ್ಮಾವಲೋಕನ ಮಾಡಿಕೊಂಡು ಬೆಂಬಲ ಕೊಡಿ, ಬೇಡ ಅಂತ ಹೇಳಲ್ಲ. ಆದರೆ ನಿಜವಾಗ್ಲೂ ಒಂದು ಭಯಾನಕ ಪರಿಸ್ಥಿತಿ, ವಾತಾವರಣ ನಿರೂಪಿತವಾಗಿರ್ತಕ್ಕಂಥದ್ದು ಇಲ್ಲಿ ಅಲ್ಲಗಳೆಯುವಂತಿಲ್ಲ. ಮೂವತ್ತೊಂಬತ್ತಕ್ಕೂ ಹೆಚ್ಚು ಜನ ಕಾಲ್ತುಳಿತದಲ್ಲಿ ಬಲಿಯಾಗಿರೋದು ಬಹಳ ವಿಷಾದನೀಯ ಅಂತಕ್ಕಂಥದ್ದು ನಾನು ಈ ಶುಭ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀನಿ. ಎಲ್ಲ ನನ್ನ ಸಮಸ್ತ ನಾಗರಿಕ ಬಂಧುಗಳಿಗೆ, ದೇಶದ ರಾಜ್ಯದ ಎಲ್ಲ ಸಮಸ್ತ ಸಮಸ್ತ ನಾಗರಿಕ ಬಂಧು ಬಂಧುಗಳಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೀನಿ, ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಿಮ್ಮ ಅಭಿಮಾನ ಇರಲಿ, ಆದರೆ ದುರಾಭಿಮಾನ ಬೇಡ. ಯಾಕಂದರೆ ನಿಮ್ಮನ್ನೇ ನಂಬ್ಕೊಂಡಿರೋ ಎಷ್ಟೋ ಕುಟುಂಬಗಳಿದ್ದಾವೆ, ಅವುಗಳಿಗೆ ಬಲಿ ಕೊಡ್ತಕ್ಕಂಥ ಕೆಲಸ ಮಾಡಬೇಡಿ. ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಆ ತಂದೆ ತಾಯಿ, ಅಣ್ಣ ತಮ್ಮ, ಬಂಧು ಬಳಗ ನಿಮ್ಮ ಮೇಲೆ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಜೀವನ ಮಾಡ್ತಿರ್ತಾರೆ. ದಯವಿಟ್ಟು ಅವರ ಆಶೆಗಳಿಗೆ ನೀವು ಬಲಿಯಾಗಿ ದಯವಿಟ್ಟು ವ್ಯವಸ್ಥೆಯನ್ನು ಹಾಳು ಮಾಡೋಕ್ಕೆ ಹೋಗಬೇಡಿ ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಪ್ರಾರ್ಥನೆಯನ್ನು ಮಾಡ್ಕೊತೀನಿ. ಈಗ ಇದಕ್ಕೆ ಯಾರು ಕಾರಣರು? ಮೂವತ್ತೊಂಬತ್ತು ರುದ್ರದೇವ ಅವರೇ, ನಮಸ್ಕಾರ ಸರ್, ನಮಸ್ಕಾರ, ನಮಸ್ಕಾರ. Welcome to the live sir. ಈಗ ತಳಪತಿ ವಿಜಯ್ ಅವರು ನಡೆಸಿಕೊಟ್ಟಿರ್ತಕ್ಕಂಥ ಇವೆಂಟ್ಗೆ ಮೂವತ್ತೊಂಬತ್ತಕ್ಕೂ ಹೆಚ್ಚು ಜನರು ಬಲಿಯಾದ್ರಲ್ಲ, ಅದಕ್ಕೆ ಕಾರಣ ಯಾರು? ಈಗ ಯಾರು ಕಾರಣೀಭೂತರು? ನೀವೇ ಯೋಚನೆ ಮಾಡಿ. ಅವರ ಕುಟುಂಬಗಳಿಗೆ ಯಾರು ಹೊಣೆ? ಸಂತಾಪ ಸೂಚಿಸ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ಓಕೆ. ಇವೆಂಟ್ಗಳನ್ನು ಮಾಡಬೇಕಾದಂಥ ಪೂರ್ವ ಇವೆಂಟ್ಗಳನ್ನು ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಪೂರ್ವ ತಯಾರಿ ಇರಬೇಕು, ಮ್ಯಾನುವಲ್ ಇರಬೇಕು, ಸರ್ಕಾರಗಳಿಂದ ಭದ್ರತೆಯನ್ನು ತೆಗೆದುಕೋಬೇಕು. ಸೊ ಮ್ಯಾನ್ಯುವಲ್ ಇರುತ್ತೆ ರೀ, ಆ ಮ್ಯಾನ್ಯುವಲ್ ಪ್ರೋಟೋಕಾಲನ್ನು ಅನುಸರಿಸ್ಬೇಕಾ ಬೇಡವಾ?
ಕೇಂದ್ರದ ಮಾಹಿತಿಯಂತೆ, ರಾಜ್ಯ ಸರ್ಕಾರದ ಮಾಹಿತಿಯಂತೆ ಪ್ರೋಟೋಕಾಲನ್ನು ಅನ್ನು ಅನುಸರಿಸುವುದರ ಮೂಲಕ ಅಲ್ಲಿರ್ತಕ್ಕಂತಹ ಬ ಭದ್ರತಾ ವ್ಯವಸ್ಥೆ ಸರಿಪಡಿಸಿಕೊಂಡು ರೂಪುರೇಷೆ ಸಿದ್ಧಾಂತಗಳ ಮೂಲಕ ಇವೆಂಟನ್ನು ನಡೆಸಬೇಕು ಅಂತಕ್ಕಂಥ ಕನಿಷ್ಠ ಸೌಜನ್ಯವೂ ಇರಲಿಲ್ವಾ ಅಂತಕ್ಕಂಥದ್ದು ಬಹಳ ಕಳವಳಕಾರಿ. ಅಂಥ ಒಂದು ಲಕ್ಷೋಪಾದಿ ಸಂಖ್ಯೆಯಲ್ಲಿ ಜನಸಾಗರ ಸೇರುತ್ತೆ ಅಂತಂದರೆ, ಸೊ ದಯವಿಟ್ಟು ಜನ ಇಂಥ ಒಂದು ಅಭಿಮಾನ ತೋರಿಸೋದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ಕೂಡ ನನಗಿಲ್ಲಿ ಭಾವನಾತ್ಮಕವಾಗಿ ನಾನು ಅರ್ಥ ಮಾಡ್ಕೊಳಕ್ಕಾಗ್ತಾ ಇಲ್ಲ. ನೋಡ್ರಿ, ಎಷ್ಟು ನೋವಾಗುತ್ತೆ ಅಂತಂದರೆ ಮೂವತ್ತೊಂಬತ್ತಕ್ಕೂ ಹೆಚ್ಚು ಜನ ಕಾಲು ತುಳಿತಕ್ಕೆ ಒಳಗಾಗಿ ಸಾಯೋದಂತಂದ್ರೆ ಏನ್ರಿ ಇದು? ಪ್ರಯಾಗ್ರಾಜ್ನಲ್ಲಿ ಅದೇ ಘಟನೆ ಆಯಿತು, ಪ್ರಯಾಗ್ರಾಜ್ನಲ್ಲೂ ಅದೇ ಘಟನೆ ಆಯಿತು. ಆಮೇಲೆ ಹ್ಞೂ ಮೊನ್ನೆ ನಮ್ಮ ಕರ್ನಾಟಕದಲ್ಲಿ ಅದು ಯಾವುದದು ಆರ್ ಸಿ ಬಿ ಕಪ್, ಅದರ ಸಂಭ್ರಮದಲ್ಲಿ ಅಲ್ಲಿ ಅಲ್ಲಿ ಒಂದು ನಾಲ್ಕೈದು ಜನ ಕಾಲು ತುಳಿತಕ್ಕೆ ಒಳಗಾಗಿ ಸತ್ತರು. ಅಭಿಮಾನ ಇರಬೇಕು, ದುರಾಭಿಮಾನ ಇರಬಾರ್ದು. ಮೀಡಿಯಾಗಳಿವೆ ರೀ, ಈಗ ಸಿಕ್ಕಾಪಟ್ಟೆ ಯೂಟ್ಯೂಬರ್ಸ್ ಇದ್ದಾರೆ, ಮೀಡಿಯಾಗಳದವ್ರು ಇದ್ದಾರೆ, ಅವರೆಲ್ಲ ಪ್ರಸಾರಣ ಮಾಡ್ತಾರೆ. ನೀವು ಕೂತಲ್ಲೇ ವೀಕ್ಷಣೆ ಮಾಡಿ ಆನಂದವನ್ನು ಹರಿಸಿ, ನಿಮ್ಮ ಒಂದು ಪ್ರೀತಿ ಸಹಾನುಭೂತಿಯನ್ನು ತೋರಿಸಿ. ಅದನ್ನು ಬಿಟ್ಬಿಟ್ಟು ಪ್ರಾಣ ಕಳ್ಕೋ ನಿಟ್ಟಿನಲ್ಲಿ ಅಭಿಮಾನ ತೋರಿಸೋದು ಎಷ್ಟರ ಮಟ್ಟಿಗೆ ಸರಿ? ಭಾಳ ನೋವಿನ ಸಂಗತಿ ಇದು. ಬಲ್ವೇಂದ್ರ ರಾಜ್, ನಮಸ್ಕಾರ ಸರ್. ವಿಜಯ್ ತಳಪತಿಯವರು ನಡೆಸ್ಕೊಟ್ಟಿರ್ತಕ್ಕಂಥ ಇವೆಂಟ್ಗೆ ವಿಜಯ್ ಅವರೇ ಕಾರಣ ಆಗ್ತಾರೆ, ಈ ಒಂದು ಇದಕ್ಕೆ ವಿಜಯ್ ಅವರೇ ಕಾರಣ ಆಗ್ತಾರೆ ಅಂತಕ್ಕಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಅಷ್ಟೇ ಅಲ್ಲ, ಇದಕ್ಕೆ ಅಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರವೂ ಕೂಡ ನೇರ ಹೊಣೆ ಆಗುತ್ತದೆ ಅಂತಕ್ಕಂಥದ್ದು ಕೂಡ ಅಲ್ಲಗಳೆಯುವಂತಿಲ್ಲ. ಈಗಾಗಲೇ ನಮ್ಮ ದೇಶದ ಪ್ರಧಾನಿಗಳು ಮೊಹಮ್ಮದ್ ಸಾದಿಕ್ ಅವರೇ, ನಮಸ್ಕಾರ ಸರ್, ನಮಸ್ಕಾರ. ಈಗ ಆಲ್ರೆಡಿ ನಮ್ಮ ದೇಶದ ಗೌರವಾನ್ವಿತ ಮಹೋನ್ನತ ಪ್ರಧಾನಮಂತ್ರಿಗಳು, ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಈಗ ಆಲ್ರೆಡಿ ಪರಿಹಾರ ಘೋಷಣೆ ಮಾಡಿದ್ದಾರೆ. ಪರಿಹಾರ ಅವರೊಂದು ಇದರಿಂದ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಈಗ ಕಳ್ಕೊಂಡ ಸಾವುಗಳು ಹಿಂತಿರುಗಿ ತರಕ್ಕಾಗತ್ತ? ಮನುಷ್ಯ ಭೂಮಿ ಮೇಲೆ ಒಂದೇ ಸಲ ರೀ ಹುಟ್ಟೋದು, ಮತ್ತೆ ಮತ್ತೆ ಹುಟ್ಟೋದಿಲ್ಲ. ಆ ಕನಸುಗಳನ್ನು ಭಗ್ನ ಮಾಡಿಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ದಯವಿಟ್ಟು ಅಭಿಮಾನಗಳನ್ನು ಹೊಂದಿ, ಆದರೆ ದುರಾಭಿಮಾನ ಬೇಡ ಅಂತಕ್ಕಂಥದ್ದು ನಾನು ಈ ಶುಭ ಸಂದರ್ಭದಲ್ಲಿ ಸಮಸ್ತ ನಾಡಿನ ಜನತೆಗೆ ಮತ್ತು ದೇಶದ ಜನತೆಗೆ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಸ್ಪೀಡಾಗಿ ಉದ್ದಿ ಅರ್ಥ ಆಗಲಿಲ್ಲ ಸಾದಿಕ್ ಅವ್ರು ಏನು ಹೇಳ್ತಾ ಇದ್ದೀರಂತ. ದಯವಿಟ್ಟು ನಾಡಿನ ಜನತೆಗೆ ಆಗಲಿ, ಸಮಸ್ತ ನಾಡಿನ ದೇಶದ ಜನತೆಗೆ ಆಗಲಿ, ಈ ಮೂಲಕ ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ಕೊಳ್ತೀನಿ, ಮನವಿ ಮಾಡ್ಕೊಳ್ತೀನಿ. ಅಭಿಮಾನವಿರಲಿ, ಆದರೆ ದುರಾಭಿಮಾನ ಬೇಡ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ತಿಳುವಳಿಕೆಯನ್ನು ನೀಡುವುದರ ಮೂಲಕ ನೋಡಿ, ಕರ್ನಾಟಕದಲ್ಲಿ ಕಾಲ್ತುಳಿತಕ್ಕೆ ಒಳಗಾಗಿ ತೀರ್ಕೊಂಡ್ರು, ಆಮೇಲೆ ಪ್ರಯಾಗ್ರಾಜ್ನಲ್ಲಿ ಆಯಿತು, ಈಗ ಆಂಧ್ರದಲ್ಲಿ ಇದು ಆಗ್ತಾ ಇದೆ. ಹಾಂ, ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಅಭಿಮಾನ ಇರಲಿ, ಆದರೆ ದುರಾಭಿಮಾನ ಬೇಡ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ಭಾಳ ಕಳಕಳಿಯ ನಮ್ರತೆಯಿಂದ ನಾನು ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮೂಲಕ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಹರಸಿ ಹರಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಇನ್ನು ಈ ಒಂದು ವಿಷಯ ಆದಮೇಲೆ ಇನ್ನೊಂದು ಮಹತ್ವಾಕಾಂಕ್ಷೆಯ ವಿಷಯಕ್ಕೆ ಬರ್ತೀನಿ. ನಾನು ಧರ್ಮ ಪ್ರೇರಿತವಾಗಿ ಮಾತನಾಡೋನೇ ಅಲ್ಲ. ಇದು ಯಾಕೆ ಬರ್ತಾ ಇದೆ ಅಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ವಿಶಿಷ್ಟವಾಗಿ ಹರಿದಾಡ್ತಾ ಇದೆ, ಅದು ಸುಮಾರು ದಿನಗಳಿಂದ ಹರಿದಾಡ್ತಾ ಇದೆ. ನನ್ನ ಕಣ್ಣಿಗೆ ಬಿದ್ದಿದ್ದು ಇವತ್ತು. I love Mohammed. ಇದು ಉತ್ತರ ಪ್ರದೇಶದ ಕಾನ್ಪುರ್ನಲ್ಲಿ ಈದ್ ಮಿಲಾದ್ ಸಂಭ್ರಮಾಚರಣೆ ವೇಳೆ ಒಂದು ಬ್ಯಾನರನ್ನು ಹಾಕಿದ್ದಕ್ಕಾಗಿ ಕೋಮು ಸೌಹಾರ್ದತೆಗೆ ಧಕ್ಕೆ ಬಂತು ಅನ್ನೋ ನಿಟ್ಟಿನಲ್ಲಿ ಅಲ್ಲಿನ ಸರ್ಕಾರದ ವ್ಯವಸ್ಥೆ ನಡ್ಕೊಂಡಿರೋದು ಭಾಳ ಖಂಡನೀಯ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ವಾದಿಸೋಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದರೆ, I love Mohammed, I love Mahadeva, I love Jesus, I love Buddha, ಇದರಿಂದ ಏನಾಗುತ್ತೆ ಅಂತ ಅವರವರ ಒಂದು ಇದರಲ್ಲಿ ಅವರವ್ರ ಭಕ್ತಿ ಭಾವಕ್ಕೆ ತಕ್ಕಾಗಿ ಅವರು ದೇವರುಗಳನ್ನು ಪ್ರೀತಿಸೋದು ಅವರಿಗೆ ಹಕ್ಕಿಲ್ವಾ? ನಾನು ಕೊಟ್ಟಿರೋ ಡಿಬೇಟೇ ಇದೆ. ಏನು? ಭಾರತದ ಸಂವಿಧಾನದ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ಗೌರವಿಸಿ. ಎಲ್ಲರಿಗೂ ಸಮಾನ ಅವಕಾಶ ಇದೆ, ಸಮಾನ ಅವಕಾಶ ಇದೆ. ಎಲ್ಲರೂ ಅವ್ರದ್ದೇ ಅವರಿಗೆ ಆಗಿರ್ತಕ್ಕಂತಹ ಒಂದು ಧರ್ಮ ಒಂದು ಇದಕ್ಕೆ ಗೌರವಿಸ್ತಕ್ಕಂಥ ಒಂದು ಒಂದು ಇದು ಇದೆ, ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳಲ್ಲಿ ಒಂದಾಗಿದೆ. ಸೊ ಅದು ತಪ್ಪು ಅಂತ ಬರ ಅನ್ನಕ್ಕೆ ಬರ ಬಟ್ ಅವ್ರನ್ನ ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಸರ್ಕಾರ ಎಷ್ಟು ಮಟ್ಟಿಗೆ ಸರಿ? ದಯವಿಟ್ಟು ಶ್ರೀಯುತ ಗೌರವಾನ್ವಿತ ದೇಶದ ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರಲ್ಲಿ ನಾನು ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ನಿಮ್ಮ ಪಾದಾರವಿಂದಗಳಲ್ಲಿ ಹಣೆಮಣಿದು ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಹಿಂದುತ್ವವಾದವನ್ನು ಇಟ್ಕೊಂಡು ಜನರ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ತಾವು ಆಲೋಚನೆ ಮಾಡಬೇಕು.
ದಯವಿಟ್ಟು ದಯವಿಟ್ಟು ಇಂತಹ ಸರ್ಕಾರವನ್ನು ಪ್ರತಿನಿಧಿಸ್ತಕ್ಕಂತಹ ಮುಖ್ಯಮಂತ್ರಿಗಳಾಗಲಿ ಅಥವಾ ಸರ್ಕಾರದ ಪ್ರತಿನಿಧಿಗಳಾಗಲಿ ಇವರನ್ನು ದೂರ ತಳ್ಳುವುದರ ಮೂಲಕ ಸ್ವಾಸ್ಥ್ಯ ರಾಜಕಾರಣಕ್ಕೆ ತಳಹದಿ ರೂಪಿಸಬೇಕು ಅಂತಕ್ಕಂಥದ್ದು ನಾನು ಈ ಮೂಲಕ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಅವ್ರು ಆಡಿದ್ದೇ ಆಟ ಆಗಿದೆ. ಯಾರು? ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ಯೋಗಿ ಆದಿತ್ಯನಾಥ್. ರಾಜಕಾರಣ ಅಂದರೆ ಏನು? ಮಹಾತ್ಮ ಗಾಂಧೀಜಿಯವರು ಸುಮಾರು ಸುದೀರ್ಘವಾಗಿ ಅರವತ್ತರಿಂದ ಎಪ್ಪತ್ತು ವರ್ಷ ಸ್ವಾತಂತ್ರ್ಯ ಚಳವಳಿಯಲ್ಲಿ ಧುಮುಕಿದಾಗ ಅಗರ್ಭ ಶ್ರೀಮಂತ ಮನೆತನದ ವ್ಯಕ್ತಿಯಾಗಿದ್ದರೂ ಕೂಡ ಮಹಾತ್ಮ ಗಾಂಧೀಜಿಯವರು ನನ್ನ ದೇಶ ಬಡತನದಲ್ಲಿದೆ, ನನ್ನ ದೇಶದ ಜನ ಬಡತನದಲ್ಲಿದ್ದಾರೆ ಅನ್ನೋ ಮನೋಭಾವನೆಯಿಂದ ತಮ್ಮ ಬಟ್ಟೆಯನ್ನೇ ತೊರೆದರು. ಕೇವಲ ಒಂದು ಧೋತಿ ಮೇಲೆ ಒಂದು ಬಿಳಿ ಪಂಚೆ, ಅಂದರೆ ಬಿಳಿ ಒಂದು ಕಾಟನ್ ಬಟ್ಟೆಯನ್ನು ಹಾಕ್ಕೊಂಡು ಅವ್ರು ಏನು ಮಾಡಿದ್ರು, ಇಡೀ ತಮ್ಮ ಜೀವನವನ್ನು ಸ್ವಾತಂತ್ರ್ಯಕ್ಕಾಗಿ ಮುಡುಪಾಗಿಟ್ರು. ಆಹಾ, ಆ ಮಹಾನ್ ವಿಶ್ವಚೇತನ ಇವತ್ತು ನಾವು ನೆಮ್ಮದಿಯಾಗಿ ಉಸಿರಾಡ್ತಾ ಇದ್ದೀವಿ, ನೆಮ್ಮದಿಯಾಗಿ ಜೀವಿಸ್ತಾ ಇದ್ದೀವಿ ಅಂತಂದರೆ ಅವರೆಲ್ಲರ ಬಲಿದಾನ. ಇವತ್ತು ಮಾತಾಡ್ತಾರೆ ಬಹಳ ಮೈಕ್ ಹಿಡ್ಕೊಂಡು, ಬಹಳ ಅದೇನು ಹೇಳಬಾರ್ದು, ಒಬ್ರಿಗೊಬ್ರು ಕೊಟ್ಟಿದ್ದೆ ಕೊಟ್ಟಿದ್ದು ಬೈಟ್ ಕೊಟ್ಟಿದ್ದೆ ಕೊಟ್ಟಿದ್ದು. ಹಾಂ, ಅವತ್ತು ಬ್ರಿಟಿಷರ ಕೈಯಲ್ಲಿ ನಲುಗ್ತಿದ್ದಾಗ ನೀವೆಲ್ಲ ಎಲ್ಲಿದ್ರಪ್ಪ, ನೀವೆಲ್ಲ ಎಲ್ಲಿದ್ರಿ? ಹಾಂ, ಬ್ರಿಟಿಷರ ಕೈಯಲ್ಲಿ ಭಾರತ ನಲುಗ್ತಕ್ಕಂಥ ಸಂದರ್ಭದಲ್ಲಿ ನೀವೆಲ್ಲ ಏನು ಮಾಡ್ತಾ ಇದ್ರಿ? ನೀವು ಹುಟ್ಟೇ ಇರಲಿಲ್ಲ. ಈಗ ಈ ಹುಟ್ಟು ಬಂದು ಈಗ ಏನೇನೆಲ್ಲ ಭಾಷಣಗಳನ್ನು ಬಿಗಿತಾ ಇದ್ದೀರಾ, ಹೌದಾ ಇಲ್ವಾ? ದೇಶಕ್ಕಾಗಿ ತಮ್ಮ ಪ್ರಾಣ ಬಲಿದಾನಗಳನ್ನು ಕೊಟ್ಟಿರ್ತಕ್ಕಂತಹ ಸಾಂಕೇತಿಕವಾಗಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು, ಮಹಾನ್ ಮಾನವತಾವಾದಿಗಳು, ಅವರ ಸ್ಮರಣೆ ಹೇಗಿದೆ? ದೇಶಕ್ಕಾಗಿ ಬಹಳಷ್ಟು ತ್ಯಾಗಗಳನ್ನು ಮಾಡಿದ್ದಾರೆ ಗಣ್ಯಮಾನ್ಯರು. ಅವರನ್ನು ನಾವು ಇವತ್ತಿಗೂ ಸ್ಮರಿಸ್ತೀವಿ. ದೇಶದ ಜನತೆಗೋಸ್ಕರ, ನನ್ನ ದೇಶದ ಒಂದು ಇದಕ್ಕೋಸ್ಕರ ಮಹಾತ್ಮ ಗಾಂಧೀಜಿಯವರು ಶುಭ್ರತೆಯನ್ನು ತಂದರು, ಖಾದಿ ಬಟ್ಟೆಯನ್ನು ಜಾರಿಗೆ ತಂದರು. ರಾಜಕಾರಣಕ್ಕೆ ಖಾದಿ ಶ್ವೇತವೇ ಹಿತ ಅಂತಕ್ಕಂಥ ರೀತಿಯಲ್ಲಿ ರಾಜಕಾರಣ ನಮ್ಮ ದೇಶದಲ್ಲಿ ಒದಗಿರುವುದು ಒಂದು ಶಿಷ್ಟಾಚಾರದ ಪ್ರಕಾರ.
ಬಹು ನಿರೀಕ್ಷಿತವಾಗಿ ನಾವು ಅಲ್ಲಗಳೆಯುವಂತಿಲ್ಲ. ಅಂದರೆ ಇವತ್ತಿನ ರಾಜಕಾರಣ ಏನಾಗ್ತಾ ಇದೆ ದಯವಿಟ್ಟು ಬಂಧುಗಳೇ ಗಮನಿಸಿ. ಕಲರ್ ಕಲರ್ ಬಟ್ಟೆಗಳನ್ನು ಹಾಕ್ಕೊಂಡು ಹೋಗ್ತಾರೆ, ಒಬ್ರು ಕಾವಿನೇ ತೊಡ್ತಾರೆ, ಒಬ್ರು ಕಲರ್ ಕಲರ್ ಬಟ್ಟೆಗಳನ್ನೇ ಹಾಕ್ತಾರೆ. ಈಗಂತೂ ಮತ್ತೊಂದು ಪಕ್ಷ ಎದ್ದಿದೆ, ಅದು ಹಳದಿ ಟೀ ಶರ್ಟ್. ಅಯ್ಯಪ್ಪ, ಅಲ್ಲ ರೀ, ಈಗ ಒಬ್ಬ ಶಿಕ್ಷಕನಾಗಬೇಕಾದ್ರೆ ಟೀಚರ್ ಟೀ ಶರ್ಟು ಜೀನ್ಸು ತೊಡಂಗಿಲ್ಲ ಅಂತ ನೇರವಾಗಿ ತ ಇದು ಮಾಡ್ತಾರೆ, ತಾಕೀತು ಮಾಡ್ತಾರೆ ಶಿಕ್ಷಕರು, ತರಬೇತಿ ಶಿಕ್ಷಕರು ತಾಕೀತು ಮಾಡ್ತಾರೆ, ಟೀ ಶರ್ಟು ಜೀನ್ಸ್ ಹಾಕೋ ಬರೋಂಗಿಲ್ಲ ಅಂತ. ಫಾರ್ಮಲ್ ಡ್ರೆಸ್ಸು, ಅವ್ರೇನು ಡ್ರೆಸ್ ಕೋಡ್ ಮಾಡಿರ್ತಾರೆ, ಅವು ಫಾರ್ಮಲ್ ಆಗಿರಬೇಕು. ಹ್ಞೂ ಫಾರ್ಮಲ್ ಆಗಿರಬೇಕು, ಫಾರ್ಮಲ್ ಆಗಿರ್ತಕ್ಕಂಥ ಡ್ರೆಸ್ಗಳನ್ನು ತೊಡಬೇಕು ಅಂತಕ್ಕಂಥದ್ದನ್ನು ಕೋಡ್ ಆಫ್ ಕಂಡಕ್ಟಲ್ಲಿ ಕಂಡಕ್ಟ್ ರೀತಿಯಲ್ಲಿ ಜಾರಿಗೆ ತರ್ತಾರೆ. ಸೊ ಜ ರಾಜಕಾರಣಕ್ಕೂ ಒಂದು ಕೋಡ್ ಆಫ್ ಕಂಡಕ್ಟ್ ಇದೆ. ಶುಭ್ರ ಶ್ವೇತ ಖಾದಿಯನ್ನು ತೊಟ್ಟು ಏನು ಮಾಡಬೇಕು? ಇದಕ್ಕೆ ಇಳಿಬೇಕು, ರಾಜಕಾರಣಕ್ಕೆ ಇಳಿಬೇಕು ಅಂತಕ್ಕಂಥದ್ದು ಒಂದು ಕೋಡ್ ಆಫ್ ಕಂಡಕ್ಟ್ ಇದೆ, ರೂಲ್ ಆಫ್ ಕಂಡಕ್ಟ್ ಇದೆ. ಗಣೇಶರ ನಮಸ್ಕಾರ ಸರ್, ನಮಸ್ಕಾರ. ಹುಚ್ಚ ನನ್ನ ಮಗನೇ, ಅವ ಗಾಂಧಿ ಮಾಡಿದ ಹಲ್ಕ ಕೆಲಸಗಳ ಬಗ್ಗೆ ಹೇಳು. ನಿಮಗೆ ಗೊತ್ತಲ್ಲ ಸರ್, ನೀವು ಬೈತಾ ಇದ್ದೀರಲ್ಲ, ನಿಮ್ಮ ಸಂಸ್ಕೃತಿ ಹೆಚ್ಚು ತೋರಿಸುತ್ತೆ. ಹ್ಞೂ ನೋಡ್ರಿ ಹೇಗೆ ಮಾತಾಡ್ತೀರಾ. ಹಾಂ, ಇರೋ ಒಂದು ವಾಸ್ತವನ ಮರೆತು ಎಂಥ ಮಾತು ಮಾತಾಡ್ತೀರಿ. ಹಾಂ, ಅಟ್ಲೀಸ್ಟ್ ವಯಸ್ಸಿಗಾದರೂ ಒಂದು ಕ್ವಾಲಿಫಿಕೇಷನ್ಗಾದರೂ ಗೌರವ ಮರ್ಯಾದೆ ಇಲ್ಲದೆ ಎಲ್ರಿಗೂ ನೀವು ಏನು ಮಾತಾಡ್ತೀರಲ್ಲ ರಾಜಕಾರಣಿಗಳಿಗೆ, ಆ ಥರ ಮಾತಾಡೋಕೆ ಹೋಗ್ತೀರಲ್ಲ, ನಿಮ್ಮ ಮನಸ್ಸಾಕ್ಷಿಯೇ ಇಲ್ವೇ? ಹುಚ್ಚು ನನ್ನ ಮಗನೇ ಅಂತ ಸಂಬೋಧನೆ ಮಾಡ್ತೀರಲ್ಲ. ತಂದೆ ತಾಯಿ, ನಿಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗ, ಇವೆಲ್ಲವುಗಳ ಒಂದು ಸರ್ಕ್ಯುಲರನ್ನು ಒಳಗೊಂಡಿರ್ತಕ್ಕಂಥ ನಿಮ್ಮ ಜೀವನಕ್ಕೆ ನೀವು ಯಾವ ರೀತಿ ಆತ್ಮಸಾಕ್ಷಿಯಾಗಿ ಬದುಕಕ್ಕೆ ಹೋಗ್ತೀರಿ ಅರ್ಥ ಮಾಡ್ಕೊಳ್ಳಿ ಫಸ್ಟು. ಅವ್ರು ಗಾಂಧೀಜಿಯವ್ರು ಏನು ಹಲ್ಕ ಕೆಲಸ ಮಾಡಿದ್ದಾರೆ ಮಿಸ್ಟರ್ ಸಿದ್ಲಿಂಗಪ್ಪ, ಸಿದ್ಲಿಂಗೇಶ, ಸಿದ್ಧಲಿಂಗೇಶ, ಹಾಂ ಏನು ಹಲ್ಕ ಕೆಲಸ ಮಾಡಿದಾರಪ್ಪ ಹೀರೋ? ಸರ್, ಯೋಗಿ ಸರ್ಕಾರ ಒಬ್ಬ ಅವಿ ಸರ್ ಯೋಗಿ ಸರ್ಕಾರ ಒಬ್ಬ ವ್ಯಕ್ತಿ ಅತ್ಯಾಚಾರ ಮಾಡಿದಿದ್ರೆ ಅವನಿಗೆ ಶಿಕ್ಷೆ ಕೊಡಬೇಕು, ಅದನ್ನು ಬೇಡ ಅವರ ಮನೆ ಕೆಡುತ್ತಾರೆ ಸರ್, ಇದು ಯಾವ ನ್ಯಾಯ ಹೇಳಿ?
ಖಂಡಿತ ಸಾದಿಕ್ ಅವರೇ, ನಾನು ಅದನ್ನೇ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಅಲ್ಲ ರೀ, ದೇಶವನ್ನ ತ್ಯಾಗ ಬಲಿದಾನಗಳ ಸಾಂಕೇತಿಕವಾಗಿ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಕ್ಕಂಥ ರೀತಿಯಲ್ಲಿ ನೋಡ್ರಿ ಅವನು ಹೆಂಗೆ ಮಾತಾಡ್ತಾನೆ. ಅವನೋ ಒಬ್ಬವ ಹುಚ್ಚು ನನ್ನ ಮಗನೇ ಅಂತೆ. ಹಾಂ, ನೀನು ಅನ್ನ ತಿಂತಿದೀಯಾ ಹೀರೋ, ನಿನ್ನ ಮನೆಯಲ್ಲಿ ನೆಮ್ಮದಿಯಾಗಿ ನೀನು ಕೊಬ್ಬು, ನಿನಗೆ ಕೊಬ್ಬು ಜಾಸ್ತಿ ಆಗಿದೆ ತಿಂದು. ಯಾಕಂದರೆ ನಿನ್ನ ತಂದೆ ತಾಯಿ ನಿನಗೆ ಸಂಸ್ಕಾರ ಕಲಿಸಿಲ್ಲ ಅಂತ ಅನ್ಸುತ್ತೆ. ನಿನ್ನ ತಂದೆ ತಾಯಿ ಯಾವ ಸಂಸ್ಕಾರದವ್ರು ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. ನನಗೆ ಹುಚ್ಚು ನನ್ನ ಮಗನೇ ಅಂತಕ್ಕಂಥ ಒಂದು ಪದ ಸಂಭೋಗ ಮಾಡ್ತೀಯಲ್ಲ, ನಿನಗೆ ನಿನ್ನ ತಂದೆ ತಾಯಿಯ ಸಂಸ್ಕಾರ ಯಾವ ರೀತಿಯಾಗಿದೆ ಅನ್ನೋದು ಇದ್ರ ಮೇಲೆ ಗೊತ್ತಾಗುತ್ತೆ. ನೀನೇನು ಇತಿಹಾಸ ತಿಳ್ಕೊಂಡಿದ್ಯಾ? ಗಾಂಧೀಜಿಯವ್ರ ಹಲ್ಕ ಕೆಲಸ ಅಂತ ನೇರವಾಗಿ ಒಬ್ಬ ರಾಷ್ಟ್ರಪಿತನಿಗೆ ಅಗೌರವ ತರ್ತಕ್ಕಂಥ ಕೆಲಸ ಮಾಡ್ತಾ ಇದೆಯಲ್ಲ, ನಿನಗೆ ಶೋಭೆ ತರುವಂಥದ್ದ ಇದು? ಟೀ ಶರ್ಟ್ ಇರೋದು ವಿರುದ್ಧ ಪ್ರಶ್ನೆ ಮಾಡೋದಕ್ಕೆ. ರಾಮರೆಡ್ಡಿ, ಟೀ ಶರ್ಟ್ ಇರೋದು ವಿರುದ್ಧ ಪ್ರಶ್ನೆ ಮಾಡೋದಕ್ಕ? ಏನು ಮಾತಾಡ್ತೀರ್ರಿ? ದಯವಿಟ್ಟು ಅರ್ಥ ಮಾಡ್ಕೊಂಡು ಮುಂದುವರೀರಿ ದಯವಿಟ್ಟು. ಟೀ ಶರ್ಟ್ ಇರೋದು ಭ್ರಷ್ಟರ ವಿರುದ್ಧ ಪ್ರಶ್ನೆ ಮಾಡೋದಕ್ಕೆ, ಹೌದಾ? ರಾಜಕಾರಣ ಅನ್ನೋದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ ಮಿಸ್ಟರ್ ರಾಮರೆಡ್ಡಿ. ರಾಜಕಾರಣ ಅನ್ನೋದು ಒಂದು ತೀಕ್ಷ್ಣತೆ, ರಾಜಕಾರಣ ಅನ್ನೋದು ಒಂದು ಮಂದಸ್ಮಿತ. ರಾಜಕಾರಣಕ್ಕೆ ತನ್ನದೇ ಆದ ಒಂದು ವಿವೇಚನಾ ಶಕ್ತಿ ಇದೆ. ಇವ್ರು ಯಾರಪ್ಪ? ವೀಣಾ ಆರ್. ಅಣ್ಣ ಬಂದ ಅಣ್ಣ ಬಂದ, ಚಪ್ಪಾಳೆ ಹೊಡೀರಿ. ಏನು ಟೀಕೆ ಮಾಡ್ತೀರೋ ಮಾಡಿ, ತೊಂದರೆ ಇಲ್ಲ. ಆದರೆ ಒಂದು ನ್ಯಾಯಪರವಾಗಿ ನ್ಯಾಯಸಮ್ಮತವಾಗಿ ನಾವೆಲ್ಲ ರೂಢಿ ಸಂಪ್ರದಾಯದ ಆಧಾರದ ಮೇಲೆ ಹೆಜ್ಜೆ ಹಾಕಬೇಕಾಗಿರ್ತಕ್ಕಂಥದ್ದು, ಮಾನವೀಯ ಮೌಲ್ಯಗಳನ್ನು ಉಳಿಸ್ಬೇಕಾಗಿರ್ತಕ್ಕಂಥದ್ದು ಮತ್ತು ನಮ್ಮ ದೇಶದ ಸಂವಿಧಾನ, ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳಿಗೆ ನಾವೆಲ್ಲ ಗೌರವಿಸಬೇಕು. ಹೀಗೆ ಹತ್ತು ಹಲವಾರು ರೀತಿಗಳಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟಕ್ಕಾಗಲಿ, ಭಾವೈಕ್ಯತೆಗಾಗಲಿ, ಶಿಷ್ಟಾಚಾರಕ್ಕಾಗಲಿ ಧಕ್ಕೆ ಬರದಂತೆ ನಾವು ನೀವೆಲ್ಲ ಒಂದು ಒಗ್ಗಟ್ಟಾಗಿ ಹೋಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಸರಿದೂಗಿಸ್ಕೊಂಡು ಹೆಜ್ಜೆ ಹಾಕಬೇಕು ಅಂತಕ್ಕಂಥ ಒಂದು ನಿಲುವನ್ನು ನಾನು ಬಹಳ ಗಟ್ಟಿಯಾಗಿ ಹೇಳ್ತಾ ಇದ್ದೀನಿ. ಸೊ ಈಗ ಡಿಬೇಟನ್ನು ಕೊಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೋ ಜನ ಎಷ್ಟೋ ಜನ ಡಿಬೇಟ್ ಕೊಡ್ತಾ ಇದ್ದಾರೆ. ಅಲ್ಲಿ ಹೋಗ್ರಿ, ಅಲ್ಲಿ ಹೋಗಿ ನೀವು ಇದು ಮಾಡ್ರಿ, ಭಾಳ ಹರಿತವಾಗಿ ಮಾತಾಡ್ತಾ ಇದ್ದಾರೆ, ಹರಿತವಾಗಿ ಮಾತಾಡ್ತಾ ಇದ್ದಾರೆ. ನಾನಿನ್ನೂ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಪ್ರೀತಿ ಮಮತೆ ವಾತ್ಸಲ್ಯದಿಂದ ಹೋಗ್ತಾ ಇದ್ದೀನಿ. ಆದರೆ ಅಲ್ಲಿ ಕೆಲವೊಂದು ಜನ ಹರಿತವಾಗಿ, ಅದೇ ನಿಮ್ಮ ಜನನೇ ನಿಮ್ಮ ವಿರುದ್ಧ ಹರಿತವಾಗಿ ಮಾತನಾಡ್ತಾ ಇದ್ದಾರೆ. ಆ ಕೆಲಸ ನಡೀತಾ ಇದೆ.
ನಮಸ್ಕಾರ ಬೇಡ ಮೇಡಮ್, ನಮಸ್ಕಾರ. ಇದು ಟೀಕೆ ಅಲ್ಲ, ನಿಮ್ಮನ್ನು ಲೈವ್ ನೋಡಿ ಖುಷಿ ಆಯಿತು. Thank you, thank you madam, thank you sir. ಒಳ್ಳೆಯವ್ರಿಗೆ ಕಾಲ ಇಲ್ಲ, ತಲೆ ಕೆಡಿಸ್ಕೋಬೇಡಿ. ಒಳ್ಳೆಯವ್ರಿಗೆ ಯಾಕೆ ಕಾಲ ಇಲ್ಲ? ಒಳ್ಳೆಯವ್ರಿಗೆ ಕಾಲ ಇರೋದು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ತಭ್ಯುತ್ಥಾನಂ ಮಾಮ್ಯಂ ಸಂಭವಾಮಿ ಯುಗೆ ಯುಗೆ. ಶ್ರೀಕೃಷ್ಣ ಪರಮಾತ್ಮ ಸುದರ್ಶನ ಚಕ್ರ ಬಿಡುವಂಥ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥ ಮಾತು ಅಲ್ಲಗಳೆಯುವಂತಿಲ್ಲ. ಭಗವದ್ಗೀತೆ ಬಲು ಗಟ್ಟಿಯಾಗಿದೆ. ಪಂಚಪಾಂಡವರು ವನವಾಸದಿಂದ ಹೊರಳಿ ಬಂದಾಗ ಸೂಜಿ ಮೊನೆಯಷ್ಟು ರಾಜ್ಯ ನಾವು ವಾಪಸ್ ಹಿಂದಿರುಗಿಸುವುದಿಲ್ಲ ಅಂತಕ್ಕಂಥ ದುರಂಕಾರದ ಪರಮಾದ ಪರಮಾಧಿಕಾರವನ್ನು ಪ್ರದರ್ಶಿಸಿದನಲ್ಲ ದುರ್ಯೋಧನ. ಕೊನೆ ಕತೆ ಏನಾಯ್ತು ರೀ ಕೌರವ್ರದ್ದು? ನೂರ ಒಂದು ಕೌರವರ ಕಥೆ ಏನಾಯಿತು? ಒಳ್ಳೇದಕ್ಕೆ ಕಾಲ ಇದೆ ಸಾದಿಕ್ ಅವರೇ, ಕಾಲ ಇಲ್ಲ ಅನ್ಬೇಡಿ, ಒಳ್ಳೇದಕ್ಕೆ ಕಾಲ ಇರೋದು. ಒಳ್ಳೇದಕ್ಕೆ ಕಾಲ ಇದೆ, ಕಾಲ ಇಲ್ಲ ಅನ್ಬೇಡಿ ನೀವು, ಒಳ್ಳೇದಕ್ಕೆ ಕಾಲ ಇದೆ. ತಟ್ಟಿ ನ್ಯಾಯ ಕೇಳ್ತಕ್ಕಂಥ ಇದಿದೆ. ಯಾವುದೋ ಒಬ್ಬ ಮಹಾಶಯ ಹೇಳ್ದ ನೋಡ್ರಿ, ಟೀ ಶರ್ಟ್ ಇರೋದು ಭ್ರಷ್ಟರ ವಿರುದ್ಧ ಪ್ರಶ್ನೆ ಮಾಡಕ್ಕಂತ. ಏನು ತಿಂತ ಅತಿರಥ ಮಹಾರಥರು ಇರ್ತಾರ್ರಿ ಜಗತ್ತಿನಲ್ಲಿ. ಹಾಂ, ರಾಜಕಾರಣದ ವೈಶಿಷ್ಟ್ಯತೆ ಮಹತ್ವನೇ ಅರಿಯದವರು ಯಾವ ರೀತಿ ಬಟ್ಟೆಗಳನ್ನು ಹಾಕ್ಕೊಂಡು ಶಿಷ್ಟಾಚಾರ ಸಂಸ್ಕೃತಿಯನ್ನು ಮೆರಿಬೇಕು ಅಂತಕ್ಕಂಥ ಒಂದು ಸಂಗತಿನೇ ಗೊತ್ತಿಲ್ಲದೆ ಇರ್ತಕ್ಕಂತಹ ಭಾಳ ಬೇಜಾರಾಗುತ್ತೆ. ನಾನು ಮಾತಾ ಆದರೂ ಮಾತಾಡ್ತೀನಿ, ಪರವಾಗಿಲ್ಲ, ಮಾತಾಡಲೇಬೇಕಾಗುತ್ತೆ. ಯಾಕಂದರೆ ಜನ ಜಾಗೃತಿ ಆಗಬೇಕು, ಜನ ಜಾಗೃತಗೊಳ್ಳಲೇಬೇಕು. ಜಾತ್ಯತೀತ ರಾಷ್ಟ್ರದಲ್ಲಿ ಎಲ್ಲರೂ ಸಂಯಮ ತಮ್ಮ ಸಂಯಮ ರೀತಿಯಿಂದ, ಸಹಬಾಳ್ವೆ ರೀತಿಯಿಂದ, ಎಲ್ಲರೂ ಸಹಕಾರ ರೀತಿಯಿಂದ ಸರ್ವಜನಾಂಗದ ಶಾಂತಿಯ ತೋಟದ ಅಣತಿಯಂತೆ ನಾವೆಲ್ಲರೂ ಒಗ್ಗೂಡಿಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥದ್ದು. ಈಗ ನೋಡ್ರಿ, ಅಲ್ಲಿ ಆಂಧ್ರದಲ್ಲಿ ವಿಜಯ್ ತಳಪತಿ ವಿಜಯ್ ಅವರು ಮಾಡಿರ್ತಕ್ಕಂಥ ಇವೆಂಟ್ನಲ್ಲಿ ಸುಮಾರು ಮೂವತ್ತೊಂಬತ್ತಕ್ಕೂ ಹೆಚ್ಚು ಜನ ಕಾಲ್ತುಳಿತಕ್ಕೆ ಒಳಗಾಗಿ ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅದಕ್ಕೆ ಯಾರು ಹೊಣೆ ಹೇಳಿ ನೀವೇ, ಯಾರು ಹೊಣೆ? ಈಗ ಸಾಕಷ್ಟು ಬೈಟ್ಗಳು ನಡೀತಾ ಇವೆ, ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದೀನಿ, ಸೋಷಿಯಲ್ ಮೀಡಿಯಾ ಮೇಲೆ ಕಣ್ಣಾಕಿ. ಹಾಂ, ಏನು ನಡೀತಾ ಇದೆ ಅಂತಕ್ಕಂಥದ್ದೇ ಇವರಿಗೆ ಪ್ರೇರಿತವಾಗಿ ಗಮನಿಸದೆ ನನ್ನ ಬಗ್ಗೆ ಟೀಕೆ ಮಾಡ್ತಾರೆ. ಹುಚ್ಚು ನನ್ನ ಮಗನೇ ಅಂತಾನೆ ಯಾವನೋ ಒಬ್ಬವ. ಹಾಂ, ಅಟ್ಲೀಸ್ಟ್ ವಯಸ್ಸು ಕ್ವಾಲಿಫಿಕೇಷನ್ಗೆ ಅದ್ರ ಮರ್ಯಾದೆ ಕೊಡೋದು. ಏನು ಸಂಸ್ಕಾರ ಕಲಿಸಿದ್ದಾರೆ ನಿಮ್ಮ ತಂದೆ ತಾಯಿ? ಹಾಂ, ನಿಮ್ಮ ತಂದೆ ತಾಯಿ ಏನು ಸಂಸ್ಕಾರ ಕಲಿಸಿದ್ದಾರೆ? ನಿಮ್ಗೆ ಇಷ್ಟ ಆಗಲಿಲ್ಲ ಅಂತಂದರೆ ದಯವಿಟ್ಟು ಲೆಫ್ಟ್ ಆಗೋಗಿ.
ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ, ಸರ್ವ ಜನಾಂಗದ ಶಾಂತಿಯ ತೋಟದ ಅಣತಿಯಂತೆ ಸಾಮಾಜಿಕ ಭಾತೃತ್ವ, ಸಮಾನತೆ, ಐಕ್ಯತೆ, ಭಾವೈಕ್ಯತೆಗೆ ಎಡೆ ಮಾಡಿಕೊಂಡು ದೇಶದ ಜನ ಹೆಜ್ಜೆ ಹಾಕ್ತಿರೋದಕ್ಕೆ ಇವತ್ತು ಎಲ್ಲರೂ ಶಾಂತಿ ನೆಮ್ಮದಿಯಿಂದ ಬದುಕನ್ನು ನಿಟ್ಟುಸಿರು ಬಿಟ್ಟು ಬದುಕ್ತಾ ಇರೋದು. ನಿಮ್ಮಂಥ ಕೆಲವೊಂದು ಏನು ಕಿಡಿಗೇಡಿಗಳಿದಾವಲ್ಲ, ನಿಮ್ಮಿಂದ ಹಾಳಾಗ್ತಾ ಇರೋದು ವ್ಯವಸ್ಥೆ, ನಿಮ್ಮಿಂದನೇ ಹಾಳಾಗ್ತಾ ಇರೋದು ವ್ಯವಸ್ಥೆ. ಮಹಾತ್ಮ ಗಾಂಧೀಜಿಯವರು ಮಾ ಹಲ್ಕಾ ಕೆಲಸಗಳನ್ನು ಮಾಡಿದರಂತೆ. ಒಬ್ಬ ರಾಷ್ಟ್ರಪಿತನಿಗೆ ನೀನು ಎಂಥ ಗೌರವ ಸಲ್ಲಿಸ್ತಿದೀಯ ಮಹಾಶಯ? ಯಾರ್ಯಾರೋ ಏನೇನೋ ಪಿತೂರಿ ಮಾಡಿ ಅವ್ರ ಮೇಲೆ ಪುಸ್ತಕಗಳು ಬರೆದ್ರು ಅಂತ ಅದನ್ನು ನಂಬಿಬಿಟ್ಟು ಅವ್ರು ಮಾಡಿರ್ತಕ್ಕಂಥ ಮಾತು ಕಾರ್ಯಗಳನ್ನು ಮರೆತು ದೇಶಕ್ಕೋಸ್ಕರ ಅನ್ನ, ಬಟ್ಟೆ, ನೀರು ಎಲ್ಲವನ್ನ ತ್ಯಜಿಸಿ ತ್ಯಾಗ ಮಾಡಿ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟ ಮಹಾಪಿತ ಅವ್ರ ಬಗ್ಗೆ ಮಾತಾಡ್ತೀಯ ನೀನು? ಯೋಗ್ಯತೆ ಇದೆಯಾ ನಿನಗೆ? ಯೋಗ್ಯತೆ ಇದೆಯಾ ನಿನಗೆ? ಇರಲಿ, ತೊಂದರೆ ಇಲ್ಲ. ಮಾಡಿದ್ದಾನೆ ಕಮೆಂಟು, ಮಾಡಲಿ, ಪಾಪ ಅವನಿಗೂ ಒಳ್ಳೆಯದಾಗಲಿ, ಅವನ ತಪ್ಪಿನ ಅರಿವು ಅವನಿಗೆ ಆಗಲಿ. ಆದಷ್ಟು ನಾಡದೇವಿ ಚಾಮುಂಡೇಶ್ವರಿ ಎಲ್ಲರಿಗೂ ಸಕಲರಿಗೂ ಒಳ್ಳೆಯ ಸದ್ಬುದ್ಧಿ ಕೊಡಲಿ, ವಿನಯ ಭೂಷಣ ಶೀಲತೆಯನ್ನು ಕೊಡಲಿ, ಎಲ್ಲರ ಮನ ಪರಿವರ್ತನೆಯಾಗಿ ಜಾತ್ಯತೀತತೆಯಿಂದ ಎಲ್ಲರೂ ಸಹೋದರತ್ವದ ಮನೋಭಾವನೆಯಿಂದ ಐಕ್ಯತೆ ಭಾವೈಕ್ಯತೆಯ ಸಮಾನತೆಯ ದೃಷ್ಟಿಯಿಂದ ಎಲ್ಲರೂ ಒಟ್ಟುಗೂಡಿ ತಮ್ಮ ಬದುಕನ್ನು ಪ್ರವಹಿಸಿಕೊಳ್ಳಿ ಅಂತಕ್ಕಂಥ ಒಂದು ಪ್ರೇರಿತ ಅಂಶದಲ್ಲಿ ತಾಯಿ ಚಾಮುಂಡೇಶ್ವರಿಗೆ ಪ್ರಾರ್ಥನೆಯನ್ನು ಮಾಡುತ್ತಾ, ತಾಯಿ ಎಲ್ಲರಿಗೂ ಸಕಲರಿಗೂ ಸದ್ಬುದ್ಧಿಯನ್ನು ಕೊಟ್ಟು ಕಾಪಾಡು ಎಂದು ಈ ಮೂಲಕ ನಿನ್ನ ಪಾದಾರವಿಂದಗಳಲ್ಲಿ ಹಣೆಮಣಿದು ಪ್ರಾರ್ಥಿಸಿಕೊಳ್ಳುತ್ತೇನೆ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹರಸಿ ಹರಸಿ ಪ್ರೋತ್ಸಾಹಿಸಿ ಆಶೀರ್ವಾದ ಮಾಡಿ ಎಂದು ಕಳಕಳಿಯ ಮನವಿ. ದಯವಿಟ್ಟು ಪ್ರಶ್ನೆಗಳು ಏನಾದರೂ ಇದ್ದರೆ ಕೇಳಿ. ಯಾಕಂತಂದರೆ ನನಗೆ ಒಂದು ಎರಡು ಮೂರು ಅಂಶಗಳ ಮೇಲೆ ಮಾತಾಡಬೇಕು ಅಂತ ಇತ್ತು. ಆ ಎರಡು ಮೂರು ಅಂಶಗಳ ಮೇಲೆ ಲೈವ್ ಬಂದಿದ್ದೆ. ಸೊ ದಯವಿಟ್ಟು ನನ್ನೆಲ್ಲ ಮಹಾಜನತೆಗೆ ನಾನು ಈ ಮೂಲಕ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀನಿ. ದಯವಿಟ್ಟು ಸಹೋದರತ್ವ, ಭಾತೃತ್ವ, ಭಾವೈಕ್ಯತೆ, ಸಮಾನತೆ, ಐಕ್ಯತೆ, ಏಕತೆಯಲ್ಲಿ ನಾವೆಲ್ಲ ಒಂದಾಗಿ ಒಂದೇ ತಾಯಿಯ ಮಕ್ಕಳಂತೆ ಹೆಜ್ಜೆ ಹಾಕೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ದೂರದೃಷ್ಟಿಯ ಅಂಶವನ್ನು ಪ್ರೇರೇಪಿಸುತ್ತಾ, ಆದಷ್ಟು ನಮ್ಮ ದೇಶದ ಕಾನೂನು, ನಮ್ಮ ದೇಶದ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ಗೌರವಿಸುವುದರ ಮೂಲಕ ಒಂದು ಸಮಾನ ಪರಿಕಲ್ಪನೆಯಲ್ಲಿ ಸಂವಿಧಾನದ ಆಶಯದಂತೆ ನಾವೆಲ್ಲ ಸಂವಿಧಾನಕ್ಕೆ ತಲೆಬಾಗಿ ಗೌರವ ಕೊಟ್ಟು ನಮ್ಮ ಒಂದು ಬದುಕನ್ನು ಉಲ್ಲೇಖಿತ ರೂಪದಲ್ಲಿ, ಪ್ರೇರಿತ ರೂಪದಲ್ಲಿ ನಾವು ನಮ್ಮ ಬದುಕನ್ನು ನಿರರ್ಥಕಗೊಳಿಸಿಕೊಳ್ಳೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ಎಲ್ರಿಗೂ ಈ ಶುಭ ಸಂದರ್ಭದಲ್ಲಿ ಹಾರೈಸುತ್ತಾ, ದಸರೆಯ ಸಂದರ್ಭದಲ್ಲಿ ತಮ್ಮೆಲ್ಲ ಸಕಲ ಇಷ್ಟ ಸಿದ್ಧಾರ್ಥಿಗಳು ಪ್ರಾಪ್ತಿಯಾಗಲಿ. ಆ ನಾಡದೇವಿ ಚಾಮುಂಡೇಶ್ವರಿ ನನ್ನೆಲ್ಲ ಸಮಸ್ತ ನಾಡಿನ ಜನತೆಗೆ ಆಯುರಾರೋಗ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಎಂದು ಈ ಮೂಲಕ ಪ್ರಾರ್ಥಿಸಿಕೊಳ್ಳುತ್ತಾ, ಎಲ್ಲರಿಗೂ ಈ ದಿನ ಶುಭ ತರಲಿ ಎಂದು ಹಾರೈಸುತ್ತಾ, ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಎಂದು ಭಾವಿಸುತ್ತಾ ಈ ಲೈವ್ಗೆ ವಿರಾಮ ಕೋರುತ್ತೇನೆ. ಯಾರಾದರೂ ಪ್ರಶ್ನೆ ಇದ್ದರೆ ಕೇಳಿ. ಎರಡು ನಿಮಿಷ ನಾನು ಲೈವಲ್ಲಿ ಇನ್ನೂ ಇರ್ತೀನಿ. ದಯವಿಟ್ಟು ಏನಾದರೂ ಪ್ರಶ್ನೆ ಇದ್ದರೆ ಕೇಳಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಿ ಎಂದು ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತೇನೆ. ದಯವಿಟ್ಟು ನಿಮ್ಮ ಪ್ರಶ್ನೆಗಳಿದ್ದರೆ ಕೇಳಿ. ಮತ್ತೆ ಮುಂದಿನ ಲೈವಲ್ಲಿ ಪ್ರೇರಿತ ಅಂಶಗಳನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಹಾಜರಾಗುವೆ. ಈ ಒಂದು ಲೈವಲ್ಲಿ ಆದಷ್ಟು ನನ್ನ ನಾಡಿನ ಜಮ ಜನತೆಗೆ ನಾನು ಈ ಮೂಲಕ ಕಳಕಳಿಯ ಪ್ರಾರ್ಥನೆಯನ್ನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ನಮ್ಮ ಸಂವಿಧಾನದ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳಿಗೆ ಬೆಲೆ ಕೊಟ್ಟು ಗೌರವಿಸಿ ರಕ್ಷಿಸಿಕೊಂಡು ಸಂಯಮತೆ ಸನ್ನಡತೆಯ ಆಧಾರದ ಮೇಲೆ ನಾವು ನೀವೆಲ್ಲ ಒಂದೇ ತಾಯಿಯ ಮಕ್ಕಳಂತೆ ಕನ್ನಡಾಂಬೆಗೆ, ಭಾರತಾಂಬೆಗೆ ಹೆಮ್ಮೆಯ ಪುತ್ರರಾಗಿ ನಮ್ಮ ಬದುಕನ್ನು ಸವಿಸೋಣ ಅಂತಕ್ಕಂತಹ ಒಂದು ಮಹತ್ವಾಕಾಂಕ್ಷೆಯ ಮಾತುಗಳನ್ನು ಪ್ರಚುರಪಡಿಸೋದರ ಮೂಲಕ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭ ತರಲಿ ಎಂದು ಹಾರೈಸುತ್ತಾ ಲೈವ್ಗೆ ವಿರಾಮ ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ನ್ಯಾಷನಲ್ ಅಪ್ನಿ ಪಾರ್ಟಿ, ಜೈ ಭಾರತ್ ಮಾತೆ, ಜೈ ಚಾಮುಂಡೇಶ್ವರಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಧನ್ಯವಾದಗಳು. ನಮೋ ನಾರಾಯಣ. ಒಳ್ಳೆಯದಾಗಲಿ.
Thank you, ಧನ್ಯವಾದಗಳು. ಆದಷ್ಟು ಎಲ್ಲರೂ ಲೈಕ್, ಶೇರ್, ಕಮೆಂಟ್ ಮೂಲಕ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ದಯವಿಟ್ಟು ಹೆಚ್ಚು ಶೇರ್ ಮಾಡಿ, ಒಳ್ಳೆಯ ವಿಚಾರಗಳನ್ನು ಜನರಿಗೆ ತಿಳಿಸೋಣ ಅಂತಕ್ಕಂಥದ್ದನ್ನು ಹೇಳಿ ಲೈವ್ಗೆ ವಿರಾಮ ಕೋರುತ್ತೇನೆ. ಧನ್ಯವಾದಗಳು.